ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ವಿಶೇಷವಾದ ಅಧ್ಯಕ್ಷರು ಇಲ್ಲಿ ಅವರು ಬರ್ತಕ್ಕಂಥ ಪಾದಯಾತ್ರೆಗೆ ನಾವು ಸವಾಲು ಮಾಡಬೇಕಂತ ಈ ಒಂದು ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ನನ್ನ ಮನವಿದೆ, ಕುಮಾರಣ್ಣ ಅವರು ಸಚಿವರಾಗಿದ್ದಾರೆ, ವಿಶೇಷವಾಗಿ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮೊದಲನೇ ಸವಾಲಿದೆ ಬಿಜೆಪಿಯ ಮುಖಂಡರುಗಳಲ್ಲಿ, ದಯಮಾಡಿ ಬಿಜೆಪಿಯ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತೀನಿ, ತಾವು NCRP report ಅನ್ನ ಮೊದಲು ರಾಷ್ಟ್ರದಲ್ಲಿ ಮಂಡನೆ ಮಾಡಿ. ಯಾಕೆ NCRP report ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 22ನೇ ಇಸ್ವಿಗೆ ಕೊನೆಯದಾಗಿದೆ NCRP report. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ದಯಮಾಡಿ ಪತ್ರಿಕಾ ಮಾಧ್ಯಮದವರು ಬಿಜೆಪಿ ಅವರಿಗೆ ಸವಾಲನ್ನ ಕೇಳಿ, ಕಳೆದ 3 ವರ್ಷದ ಅವಧಿಯಲ್ಲಿ 19, 20, 21 ಇಸ್ವಿಯಲ್ಲಿ ಭಾರತ ದೇಶದಲ್ಲಿ ಸುಮಾರು 35,000 ಯುವಕರು ವಿದ್ಯಾರ್ಥಿಗಳು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ಬಿಜೆಪಿ ಅವರು ಮಾತನಾಡ್ತಾ ಇಲ್ಲ. ಕಳೆದ 10 ವರ್ಷ ಅವಧಿಯಲ್ಲಿ ನೋಡಿದ್ರೆ ಶೇಕಡ ವಿದ್ಯಾರ್ಥಿಗಳು ಈ ದೇಶದಲ್ಲಿ 70% ಶೇಕಡ ಇನ್ಕ್ರೀಸ್ ಆಗಿದೆ ಸೂಸೈಡ್ ನಲ್ಲಿ. ಅದ್ರ ಬಗ್ಗೆ ಮಾತನಾಡ್ತಿಲ್ಲ. ಕಳೆದ 19, 19, 20, 21 3 ವರ್ಷ ಅವಧಿಯಲ್ಲಿ ಭಾರತ ದೇಶದಲ್ಲಿ 16,000 ರೈತರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಸುಮಾರು 15,000 ಈ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ಗೋಸ್ಕರ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಸುಮಾರು 13 ಲಕ್ಷ ಹೆಣ್ಮಕ್ಳು ಈ ಭಾರತ ದೇಶದಲ್ಲಿ ಮಿಸ್ಸಿಂಗ್ ರಿಪೋರ್ಟ್ ಇದೆ, ಅದ್ರ ಬಗ್ಗೆನೂ ಇವತ್ತು ಬಿಜೆಪಿ ಮಾತನಾಡ್ತಾ ಇಲ್ಲ. ಇವತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ಬಂದಿರತಕ್ಕಂಥದ್ದು ಈ ಮೂಡ ಹಗರಣ. ನೋಡಿ, ದಯಮಾಡಿ ಚೆಕ್ ಮಾಡಿ. ಅದು ಕೀಚೈನ್ ಕೊಡಿಯಪ್ಪ, ಕೀಚೈನ್ ಕೊಡಿ.
ಕೀ ಚೈನ್ ಕೊಡಬಾರ್ದು, ಸುಮ್ಮನೆ ಅದು ಗಾಳಿ ಆಡಕ್ ಬಿಟ್ಬಿಡ್ಬೇಕು.
ಹೌದಾ? ಸ್ವಲ್ಪ ಗಾಳಿ ಆಡಕ್ ಬಿಡಿ, ಉಸಿರಾಡಕ್ ಬಿಡಿ, ಸ್ವಲ್ಪ ಗಾಳಿ ಬಿಡಿ, ಗಾಳಿ.
ಗಾಳಿ ಆಡಕ್ ಬಿಡ ಕೇಳು. ಏ ಗಾಳಿ ಬಿಡ್ರಿ ಅವ್ರಿಗೆ.
ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು?
ಏನಾಗಲ್ಲ ಗಾಬರಿ, ದಯಮಾಡಿ ಎಲ್ಲ ಕೂತ್ಕೊಳ್ಳಿ. ಸ್ವಲ್ಪ ಅವ್ರಿಗೆ ಫಿಟ್ಸ್ ಟೈಪ್ ಬಂದಿದೆ ಅಷ್ಟೇನೆ. ಎಲ್ಲ ದಯಮಾಡಿ ಕೂತ್ಕೋಬೇಕು, ಆಸೀನರಾಗ್ಬೇಕು. ಸ್ವಲ್ಪ ಗಾಳಿ ಆಡಕ್ ಬಿಡ್ರಿ, ಗಾಳಿ ಆಡಿಸ್ತೀವಿ ಒಂಚೂರು. ದಯಮಾಡಿ ಜಾಗ ಬಿಡಿ, ಪೊಲೀಸ್ ಜಾಗ ಬಿಡಿ ಒಂಚೂರು. ಕಡೆ ಎಲ್ಲ ಬನ್ನಿ, ದಯಮಾಡಿ ಬನ್ನಿ ಎಲ್ಲ ಈ ಕಡೆಗೆ. ಮಾಧ್ಯಮದವರು ದಯಮಾಡಿ, ಏನಾಗಿಲ್ಲ ಬನ್ನಿ. ಮಾಧ್ಯಮದವರು ಎಲ್ರಿಗೂ ಸಮಸ್ಯೆ ಇರ್ತದೆ, ಆರೋಗ್ಯ ಸಮಸ್ಯೆ ಅವ್ರಿಗೂ ಆಗಿದೆ, ಅವ್ರಿಗೆ ಚಿಕಿತ್ಸೆ ಕೊಡಿಸ್ತಾರೆ. ದಯಮಾಡಿ ಬನ್ನಿ, ದಯಮಾಡಿ ಮಾಧ್ಯಮದವರು ಬರಬೇಕು. ಫೋಟೋಗ್ರಾಫರ್ಸ್ಗಳೆಲ್ಲ ಈ ಕಡೆ ಬರ್ಬೇಕು, ಅವ್ರು ಗಾಳಿ ಆಡಕ್ ಬಿಡ್ರಿ.